ಇವಾಗ ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ, ಇನ್ನು ಬಂದೇ ಇಲ್ಲ. ಬೇಡ್ದಾ ಸಿಕ್ಕಾಪಟ್ಟೆ ಮಳೆ ಮಳೆ. ಅವ್ರ ಹೆಸರು ಹಾಕಿ ಗಿಫ್ಟ್. ಹಾಯ್ ಹಲೋ ನಮಸ್ತೆ, welcome back to the channel. Non Chaithra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಈಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊಂತಾ ಇದ್ದೀನಿ. ಶ್ರೀಧರ್ ಹೇಳಿದಾರೆ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗ್ತೀನಿ, ರೆಡಿ ಆಗಿರಿ ಅಂತ ಹೇಳಿ. ಅವ್ರಿಗೇನೋ ಕೆಲ್ಸ ಇದೆ ಅಂತ ಹೇಳಿ ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಹಾಗಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡ್ಬಿಟ್ಟು ನಾನು ಕೂಡ ರೆಡಿ ಆಗಿ ಹಾಕೊಂಡ್ಬಿಟ್ಟೆ.
ಕೊಟ್ಟಿದ್ದೀನಿ.
ಹಾಗೇನೆ ನೋಡ್ಬೋದು, ಹ್ಮ್ ಹೇರ್ ಈ ತರವಾಗಿ ಪೋನಿ ತರ ಹಾಕೊಂಡಿದ್ದೀನಿ. ಆ, ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಸುತ್ತೆ. ಇವಾಗ ಹೊರಟಿದೀವಿ. ಇದು ಬೆಳಿಗ್ಗೆದು ಡೇ ಫುಲ್ ವಿಡಿಯೋನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದೀನಿ ಯೂಟ್ಯೂಬ್ ಅಲ್ಲಿ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಒಂದ್ಸಲ ನೋಡಿ ಆಯ್ತಾ. ಒಂದ್ ಸ್ವಲ್ಪ ಪರ್ಚೇಸ್ ಅದು ಇದು ಇರುತ್ತಲ್ವಾ, ಹಾಗೇನೆ ಹೋಗೋಣ ಅಂತ ಹೊರಟಿದೀವಿ. ದೂರ ಹೊರಟದ
ಪಪ್ಪ ಇನ್ನು ಬರ್ಲೆ.
ತಶು ದೂರ ಹೋಯ್ತ್ರಿ ಅಮ್ಮ?
ಭಯ.
ಪಪ್ಪಂಗೋಸ್ಕರ ಕಾಯ್ತಾ ಇದ್ರಿಯಾ? ಹ್ಮ್ ಹ್ಮ್ ಎಲ್ಲ ಹತ್ರಿ?
ಇನ್ನು ಕರ್ಕ ಬರ್ಲೆ.
ಇನ್ನು ಕರ್ಕೊಂಡಪ್ಪ ಬರಲ್ಲ ಪಪ್ಪ, ಕಾಯ್ತಾ ಇದ್ರಿ ನೀವು?
ಹ್ಮ್ ಹ್ಮ್
ಹ್ಮ್ ಹ್ಮ್ ತಶು ಎಂತ ಬೇಕು ನಿಮ್ಗೆ?
ಲೇಟ್ ಬರ್ದಿದ್ದವ್ರೆ
ಎಂತ ಬೇಕು ನಿಮ್ಗೆ ಇವತ್ತ?
ಪಪ್ಪ.
ಪಪ್ಪ ಬೇಕಾ?
ಹ್ಮ್
ಅಲ್ಲ, ಎಲ್ಲಿ ಕರ್ಕೊಂಡು ಹೋಯ್ಕ್ ನಿಮ್ಮನ್ನ? ಎಂತ ಮಾಡಕ್?
ಮಾಲಿಗೆಲ್ಲ ಕರ್ಕೋಯ್ಕ.
ಹ ಎಂತಾರು ಒಂಚೂರು ತಿನ್ಸಕ ಬೇಡ್ದಾ?
ಹೊಟ್ಟೆ ಮತ್ತು.
ಹೊಟ್ಟೆನೋ ಬತ್ತಾ?
ಹ್ಮ್
ಹಂಗಾರ್ ಬೇಡಬ್ಬಾ. ಯಾಕೆ?
ಮಾಲಿಗೆ ಜಸ್ಟ್ ಮಾಲಿಗೆ ಮದಿ ಬಪ್ಪ.
ಜಸ್ಟ್ ಮಾಲಿಗೆ ಮನಿಗ್ ಬಪ್ಪನಾ?
ಹ್ಮ್ ಐಸ್ ಕ್ರೀಮ್ ಗೀಸ್ ಮೇಳ.
ತಶು ಐಸ್ ಕ್ರೀಮ್ ಎಲ್ಲ ಬೇಡನಾ?
ಓಲ್ಡ್ ಆಯ್ತು, ಓಲ್ಡ್ ಆಯ್ತು.
ಓ
ಏಸಿಗ ಒಪ್ಪಲ್ಲ ಬೇಡ.
ಹಾ ಹಾ ಸೊ ನೋಡ್ಬೋದು ಗೈಸ್, ನಾವಿಬ್ರು ವೆಯ್ಟ್ ಮಾಡ್ತಾ ಇದೀವಿ, ಇನ್ನು ಬಂದೇ ಇಲ್ಲ. ಮಕ್ಕಳದ್ ಕೂಡ ಎಲ್ಲ ರೆಡಿ ಮಾಡಿಸ್ಕೊಂಡು ಹರಟೆ ಹೊಡಿತಾ ಇದ್ದೇನೆ. ಆಲ್ರೆಡಿ ವಾತಾವರಣ ಗೊತ್ತಾ ನಿಮ್ಗೆ ತೋರಿಸ್ತೇನೆ ನೋಡಿ ಯಾವ ತರ ಆಗಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಮಳೆ ಮಳೆ ತರ ಅನ್ನಿಸ್ತಾ ಇದೆ. ಮಳೆ ಬರೋ ಎಲ್ಲ ಲಕ್ಷಣ ಕೂಡ ಇದೆ. ಒಂಥರ ನೋಡೋದಕ್ಕೆ ಚೆನ್ನಾಗ್ ಅನ್ನಿಸ್ತಾ ಇದೆ. ಮಳೆ ಬರ್ಬೇಕಾದ್ರೆ ಎಲ್ಲಿಗಾದ್ರೂ ಹೋಗ್ಬೇಕು ಹೊರಗಡೆ ಅಂತಂದ್ರೆ ಒಂಥರ ಬೇಜಾರಾಗೋದಲ್ವ ಗೈಸ್? ನಂಗಂತೂ ಯಾವಾಗ್ಲೂ ಹಾಗೆ ಆಗತ್ತೆ. ಈ ಮಳೆ ತರ ಎಲ್ಲ ಬಂದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಏನಾದ್ರೂ ತಿನ್ನೋದಂತಂದ್ರೆ ಖುಷಿ ಆಗತ್ತೆ. ಆಚೆಗೆಲ್ಲ ಮಕ್ಳು ಸಿಕ್ಕಾಪಟ್ಟೆ ಆಟ ಆಡ್ತಾ ಇದ್ದಾರೆ, ಅದೇ ಸೌಂಡ್ ಆಗ್ತಾ ಇದೆ. ಈ ತರ ಮಳೆ ಎಲ್ಲ ಬರ್ಬೇಕಾದ್ರೆ ನನ್ಗೆ ಊರಿದ್ ನೆನ್ಪಾಗೋದು ಒಂಥರ. ಆ ತರ ಎಲ್ಲ ಮಳೆಗಾಲ ಈ ತರ ಎಲ್ಲ ಸ್ವಲ್ಪ ಜಾಸ್ತಿ ಅಲ್ವಾ ಗೈಸ್, ಈ ನೆನ್ಪುಗಳೆಲ್ಲ ಒಂಥರ ಜಾಸ್ತಿ ಜಾಸ್ತಿ ಅನ್ಸುತ್ತೆ. ಸೊ ಮಕ್ಳಿಗೆ ಇವತ್ತೊಂಥರ ಜುಟ್ಟಾಕಿದೀನಿ ನೋಡಿ, ಚೆನ್ನಾಗ್ ಕಾಣಿಸುತ್ತೆ ಅನ್ಸುತ್ತೆ ಅಲ್ವಾ? ಚಿಕ್ಕವಳಿಗೂ ಹಾಗೇನೆ ಎರಡ್ ಜುಟ್ಟು ಹಾಕ್ಬಿಟ್ಟಿದೀನಿ. ಯಾವಾಗ ನೋಡಿದ್ರು ಅಂತಂದ್ರೆ ಈಗ ಕ್ಯಾಮರಾ ನಾನು ಆನ್ ಮಾಡ್ಕೊಂಡ್ ಬಂದು ನಿಂತ್ಕೊಂತೀನಿ ಅಂತ ಅಂದ್ರೆ ಅವರು ಸ್ಮೈಲ್ ಕೊಡೋದಕ್ ಶುರು ಮಾಡ್ತಾರೆ. ನೋಡಿ ಇಲ್ಲಿ ಕ್ಯಾಮರಾ ಒಂದ್ ಕರೆಕ್ಟ್ ಆಗಿ ಕಾನ್ಶಿಯಸ್ ಬಂದಿದೆ ಅವರಿಗೆ ಕ್ಯಾಮರಾದ್ದು ಅಂತಾನೆ ಹೇಳ್ಬೋದು ನಾನು ಇವಾಗ. ನೋಡಿ ಗೈಸ್, ವೆಯ್ಟ್ ಮಾಡ್ತಾ ಇದೀವಿ, ಶ್ರೀಧರ್ ಬಂದಿಲ್ಲ. ಪಪ್ಪ ಬಂದಿಲ್ಲಲ್ಲ ಇನ್ನು, ಯಾಕೆ?
ಹ್ಮ್ ಇನ್ನು ಮಳೆ ಬತ್ತೀಗ.
ಯಾಕ ಪಾಪ ಕೇಳಿ?
ಆಕೆ ಪಪ್ಪ.
ಬೇಗ ಬರ್ಬೇಕಲ್ವಾ?
ಏಕ್ ಪಪ್ಪಕ್ಕ.
ಕಾಯ್ತಾ ಇದ್ದೀವಿ.
ಕಾತಿಂದೆ.
ಹಾ, ನೀನ್ ಜೋರ್ ಮಾಡ್ ಪಾಪನಿಗೆ.
ಹಾ. ಕಾಯ್ತಾ ಇದ್ದೀನಿ, ಏಕ್ ಬರ್ಲೆ ಪಪ್ಪ.
ನೋಡ್ಬೋದು ಗೈಸ್, ನಂದು ಹೇರ್ ಅಂತೂ ನಂಗೆ ನಿಜವಾಗ್ಲೂ ಸಖತ್ತಾಗಿ ಖುಷಿ ಆಗ್ತದೆ. ಆಕ್ಚುಲಿ ನನ್ನ ಹೇರ್ ಮೇಲೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತಿತ್ತು, ಬಟ್ ಇವಾಗ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಹೀಗೇನೆ ಚೆನ್ನಾಗೆ ಬಂದ್ರೆ ಸಾಕು ಅನ್ನಿಸ್ಬಿಟ್ಟಿದೆ. ಸೊ ಆಯಿಲ್ ಎಲ್ಲ ನಾನು ಚೇಂಜ್ ಮಾಡಿದೀನಿ ಆಲ್ರೆಡಿ. ಸೊ ನೋಡ್ಬೇಕು, ನನ್ ಟಾರ್ಗೆಟ್ ಇದೆ ಈಗ ಹೇರ್ ಸ್ವಲ್ಪ ಅಂತ ಅಂದ್ರೆ ಚೆನ್ನಾಗ್ ಮಾಡ್ಕೊಬೇಕು ಅಂತ ಹೇಳಿ ನೋಡೋಣ. ಯಾ, ಇವಾಗ ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ವೆಯ್ಟ್ ಗೇನ್ ರೆಸಿಪಿ ಕೂಡ ನನ್ನ ಚಾನೆಲ್ ಅಲ್ಲಿ ಬರುತ್ತೆ, ನೋಡ್ಬೇಕು ಇವಾಗ ಹೇಗೆ ಬರುತ್ತೆ ಏನು ಅಂತ ಹೇಳಿ. ಸೊ ಈಗ ಟ್ರೈ ಮಾಡ್ತಾ ಇದ್ದೀನಿ, ಹ್ಮ್ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ. ಸೊ ನಂಗೆ ಟೈಮೇ ಸಾಕಾಗ್ತಿಲ್ಲ ಗೈಸ್, ಎರಡ್ ಮಕ್ಕಳನ್ನ ಹಾಕೊಂಡ್ಬಿಟ್ಟು ಅದು ಇದು ಎಲ್ಲ ಮಾಡೋದಕ್ಕೆ. ನೋಡೋಣ, ಮುಂದಿನ ವಿಡಿಯೋಸ್ಗಳಲ್ಲಿ ಖಂಡಿತವಾಗ್ಲೂ ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಕೂಡ, ಆಯ್ತಾ?
ಓಕೆ, ಸಾಕು, ಅದು ಎಷ್ಟು ಕಿಸ್ ನೀನೊಂದು ಕಿಸ್ ಕೊಡೀಗ. ಎಸ್ ಗಾಯ್ಸ್, ಇವಾಗ ಶ್ರೀಧರ್ ಶೆಟ್ರು ಬಂದ್ಬಿಟ್ಟಿದ್ದಾರೆ. ಸೊ ಹಂಗೆ ಹೊರಟಿದೀವಿ. ಬೆಳಕಿಲ್ಲ ಬೆಳಕಿಲ್ಲ ಅಂದ್ರೆ ನನ್ನ ಫೋನು ವರ್ಕೌಟೇ ಆಗೋದಿಲ್ಲ ಗಾಯ್ಸ್. ಅದು ಬೆಳಕಿಲ್ಲ ಅಂತಂದ್ರೆ ನನ್ನ ಫೇಸ್ ನೋಡ್ಕತೆ ಎಲ್ಲಿದೆ ಎಲ್ಲಿದೆ ಅಂತ ಹೇಳ್ಬಿಟ್ಟು.
ಇವಾಗ ಶ್ರೀಧರ್ ಶೆಟ್ರೇನೋ ಬಂದ್ರು, ಕಾರ್ಡ್ಸ್ ಎಲ್ಲ ಮನೆಯಲ್ಲೇ ಬಿಟ್ಟು ಬಂದಿದೀವಿ ಈಗ. ಸೊ ಕ್ಯಾಶ್ ಕೂಡ ಹಿಡ್ಕೊಂಡಿಲ್ಲ. ಕ್ಯಾಶ್ ಅಂತಂದ್ರೆ ಅಷ್ಟೊಂದೆಲ್ಲ ಕ್ಯಾರಿ ಮಾಡಲ್ಲ ನಾವು, ಕ್ಯಾಶ್ ಎಲ್ಲ ಅಷ್ಟೆಲ್ಲ ಕ್ಯಾರಿ ಮಾಡೋದಕ್ ಹೋಗೋದಿಲ್ಲ. ಕಾರ್ಡ್ ಇವಾಗ ಕಾರ್ಡ್ ಎಲ್ಲ ಯೂಸ್ ಮಾಡ್ತೀವಲ್ವಾ, ಹಾಗಾಗಿ. ಸೊ ಇವಾಗ ನೋಡಿ, ಅದಕ್ಕೆ ಹೇಳೋದು ಸ್ವಲ್ಪ ಕ್ಯಾಶ್ ಆದ್ರೆ ಕ್ಯಾರಿ ಮಾಡ್ಕೋಬೇಕು ಅಂತ ಹೇಳಿ, ಇಲ್ಲ ಅಂತಂದ್ರೆ ನೋಡಿ ಹೀಗೆ ಆಗುತ್ತೆ, ನೆನ್ಪ್ ಹೋದಾಗ ಮತ್ತೆ ಪ್ರಾಬ್ಲಮ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಗೇನೆ ಹತ್ರ ಇರುವಂತ ಮಾಲ್ಗೆನೆ ಹೋಗಿದ್ದು. ನಮ್ದಿಲ್ಲಿ ನಾರ್ಮಲಿ ನಾವ್ ಯಾವಾಗ್ಲೂ ಇಲ್ಲೇನೆ ಹೋಗ್ತೀವಿ. ಹಾಗಾಗಿ ಮನೆಗೆ ಕೆಲವೊಂದು ಐಟಮ್ ತರೋದಿತ್ತು, ಮತ್ತೆ ಇನ್ನೇನಕ್ ಹೋಗಿದ್ದೀವಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ಹೋಗ್ಬೇಕಾದ್ರೆ ಪಾಪ ತಾನಿಯ ಜಾರಿ ಬಿದ್ಬಿಟ್ಲು ಅಲ್ಲೇ ಪಾಪ. ಆಮೇಲೆ ಎತ್ಕೊಂಡ್ಬಿಟ್ಟು ತುಂಬಾ ಹೊತ್ತು ಕಾದು ಕಾದು ಹೋಗಿದ್ದಲ್ವಾ, ಮಕ್ಳಿಗೆ ಕೂಡ ಸುಸ್ತಾಗಿತ್ತು. ನಾವು ಹೊರಟಿದ್ ಲೇಟ್ ಆಯ್ತು. ಆಮೇಲೆ ಇಲ್ಲಿ ಮಾಲ್ ಅಲ್ಲಿ ನೋಡ್ಬೋದು, ಕ್ರಿಸ್ಮಸ್ ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ಕಂಟ್ರಿಯಲ್ಲಿ. ಹಾಗಾಗಿ ಎಲ್ಲಿ ನೋಡಿದ್ರು ಅದೇನೆ ಟ್ರೀಸು, ಎಲ್ಲಿ ಹೋದ್ರು ಕ್ರಿಸ್ಮಸ್ ಟ್ರೀನೇ ಇರುತ್ತೆ. ತುಂಬಾ ಚೆನ್ನಾಗ್ ಅನ್ಸ್ತು ಒಂಥರ, ನಮ್ಮ ಮಾಲೇ ಡಿಫ್ರೆಂಟ್ ಕಾಣಿಸ್ತಾ ಇತ್ತು.
ಸೊ ಹಾಯ್ ಗೈಸ್, ನಿನ್ನೆದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು. ನಿನ್ನೆ ಏನಾಯ್ತು ಅಂತಂದ್ರೆ ಬಂದ್ಮೇಲೆ ಎಲ್ಲ ಸುಸ್ತು ಹೊಡೆದೋಯ್ತು. ಸ್ವಲ್ಪ ಮನೆಗೆಲ್ಲ ಐಟಮ್ ತಂದಿದ್ದಲ್ಲ, ಅದನ್ನೆಲ್ಲ ಸರ್ಸಿ ಇರೋದ್ರೊಳಗೆ ನನಗೆ ಸುಸ್ತಾಗೋಯ್ತು ನಿಜ ಹೇಳ್ಬೇಕು ಅಂತಂದ್ರೆ. ಹಾಗೆಯೇ ತಾನಿಯಾ ತಾನಿಯಕ್ಕಿಂತ ಹೆಚ್ಚು ತಕ್ಷಿ ಸ್ವಲ್ಪ ಯಾಕೋ ಹಠ ಮಾಡ್ತಾ ಇದ್ಲು, ಹಸು ಆಗ್ತಾ ಇತ್ತು ಅಂತ ಹೇಳಿ. ಹಾಗಾಗಿ ಎಲ್ಲ ಬೇಗ ಬೇಗ ಮಾಡ್ಕೊಡೋದ್ರೊಳಗೆ ಟೈಮೇನೆ ಆಗೋಯ್ತು. ನೋಡೋಣ ಇವತ್ತು ಹೇಗೆ ಹೋಗುತ್ತೆ, ಹಾಗೆ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವಾಗಷ್ಟೇ ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ಇದು ಸ್ಕೂಲಿಗೆ ಕಳಿಸ್ಬಿಟ್ಟೆ. ಇವತ್ತೇನು ಗೊತ್ತಾ, ಅವಳಿಗೆ ಗಿಫ್ಟ್ ಅಂತ ಹೇಳಿ ಕೊಡಬೇಕು ನಾವು, ಸ್ಕೂಲ್ಗೆ ಕೊಡ್ಬೇಕಲ್ವಾ. ಹಾಗೆ ಹಾಗೆ ಸ್ಕೂಲ್ಗೆ ಕೊಟ್ಮೇಲೆ ಅವಳಿಗೆ ಅಲ್ಲಿಂದಾನೇ ಕೊಡ್ತಾರಂತೆ. ಸೊ ಹಾಗಾಗಿ ನಿನ್ನೆ ನಾವು ಮಾಲ್ಗೆ ಹೋದಾಗ ಅವಳು ತುಂಬಾ ಹಠ ಮಾಡ್ತಾ ಇದ್ಲು, ಏನೋ ಬೇಕು ಬೇಕು ಅಂತ ಹೇಳಿ. ಸೊ ಅದನ್ನೇ ತಗೊಂಡು ಅವಳಿಗೆ ಗಿಫ್ಟ್ ಅಂತ ಹೇಳಿ ಕೊಟ್ಟಿದ್ದು. ಒಂದು ಬ್ಯಾಗು ಮತ್ತೆ ಇನ್ನೊಂದು ಅದನ್ನ ಅವಳು ಕೇಳಿದ್ದು. ಬ್ಯಾಗ್ ಅಂದ್ರೆ ಅದು ನಾರ್ಮಲ್ ಅವಳ ಹತ್ರ ಬ್ಯಾಗ್ ಇದೆ, ಒಂದೆರಡು ಮೂರು ಇದೆ, ಮತ್ತೆ ಸುಮ್ಮನೆ ಯಾಕೆ ಅಂತ ಹೇಳಿ ಅದನ್ನ ಶ್ರೀಧರ್ ಬೇಡ ಅಂತ ಅಂದ್ರು. ಬಟ್ ಇದು ಒಂಥರ ಆಟ ಆಡ್ಲಿಕ್ಕೆ ಚೆನ್ನಾಗಾಗತ್ತೆ, ತುಂಬಾ ಮಕ್ಳಿಗೆ ಇಬ್ರಿಗೂ ಚೆನ್ನಾಗಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದ್ ಎರಡ್ ಮೂರ್ ದಿನ ಅದನ್ನ ಅದಕ್ಕಿಂತ ಜಾಸ್ತಿ ಎಲ್ಲ ಏನೂ ಇಲ್ಲ, ಅದನ್ನ ಕಚ್ಚಿ ಇಲ್ಲ ಅಂತಂದ್ರೆ ಅದನ್ನೆಲ್ಲ ತುಂಡು ತುಂಡು ಮಾಡಿ ಏನೋ ಮಾಡಾಕ್ಬಿಡ್ತಾರೆ ಮಕ್ಳು ಹಾಗೆ ಅಲ್ವಾ.
ಸೊ ಅದನ್ನ ಇವಾಗ ಅವ್ರ ಹೆಸರು ಹಾಕಿ ಗಿಫ್ಟ್ ತರ ಮಾಡಿ ಅದನ್ನ ಕೊಡೋದು ಸರ್ಪ್ರೈಸ್ ತರ. ಇವಾಗ ಕ್ರಿಸ್ಮಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಕ್ರಿಸ್ಮಸ್ ಅನ್ನೆಲ್ಲ ಆಚರಣೆ ಮಾಡ್ತಾರೆ. ಹಾಗಾಗಿ ಅದು ಕೊಡ್ಲಿಕ್ಕೆ ಅದು ಗ್ರೂಪಲ್ಲೆಲ್ಲ ಹಾಕ್ತಾರೆ, ಅದನ್ನ ಹಾಗೇನೆ ಕೊಟ್ರೆ ಆಯ್ತು, ಕೊಟ್ಟು ಕಳ್ಸಿದೀನಿ. ಹಾಗೇನೆ ಏನ್ ಗೊತ್ತಾ ಗೈಸ್, ಇವತ್ತು ನಾನು ಸಿಂಪಲ್ ಆಗಿ ಒಂಥರ ಒಂಥರ ರೈಸು, ಅದು ಏನ್ ರೈಸು, ಮಸಾಲೆ ರೈಸ್ ಅನ್ಬೋದಾ ಏನೋ ಗೊತ್ತಿಲ್ಲ, ಸಿಂಪಲ್ ಆಗಿ ಮಾಡಿದೀನಿ. ಅದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಗಡಿಬಿಡಿ ರೈಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿ ಬರುತ್ತೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಯಾವ ತರ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ, ಆಯ್ತಾ?
ಇಲ್ಲಿ ಒಂದು ಬಾಣ್ಲೆಯಲ್ಲಿ ಒಂದ್ ಸ್ವಲ್ಪ ಕೊಕೊನೆಟ್ ಆಯಿಲ್ ತಗೊಂಡಿದ್ದೀನಿ. ಹಾಗೇನೆ ಇದಕ್ಕೆ ಜೀರಿಗೆ ಹಾಕೊಂಡಿದ್ದೀನಿ, ಬೇವಿನ ಎಲೆ ಹಾಕೋತಾ ಇದ್ದೀನಿ. ನೋಡ್ಬೋದು, ಬೇವಿನ ಎಲೆ ಹಾಕಿದ ತಕ್ಷಣ ಸೀದ್ ಬಿಡ್ತದು. ಆಮೇಲೆ ಇಲ್ಲಿ ಒಂದ್ ಸ್ವಲ್ಪ ಗಾರ್ಲಿಕ್ ಹಾಗೇನೆ ಒಂದ್ ಸ್ವಲ್ಪ ಆನಿಯನ್ ಅನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅಳತೆಗೆ ತಕ್ಕಂಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಂಡ್ರೆ ಆಯ್ತು. ನನಗೆ ಇದು ಕ್ವಿಕ್ ಆಗಿ ಆಗುತ್ತೆ, ಹಾಗಾಗಿ ನಾ ಇದು ಮಾಡ್ಕೋತೀನಿ. ತುಂಬಾನೇ ಇಷ್ಟ ಕೂಡ ಆಗುತ್ತೆ ಮಕ್ಕಳಿಗೂ. ಹಾಗೇನೆ ಇದು ನೋಡ್ಬೋದು ಮ್ಯಾಗಿ ಮಸಾಲೆ. ಇದೊಂದು ಮಸಾಲೆನ ಇದಕ್ಕೆ ಸೇರ್ಸ್ಕೊಂಡ್ಬಿಟ್ರೆ ಏನೋ ಒಂಥರ ಡಿಫ್ರೆಂಟ್ ಆದ ಫ್ಲೇವರು, ಹಾಗೆ ಚೆನ್ನಾಗ್ ಬರುತ್ತೆ. ಅಪರೂಪಕ್ಕೆ ಒಂದೊಂದ್ಸಲ ಮಾಡಿದಾಗ ತುಂಬಾನೇ ಖುಷಿ ಆಗುತ್ತೆ. ನಿನ್ನೆದ್ ಮಿಕ್ಕಿದ ಅನ್ನ ಇತ್ತಲ್ವಾ, ನಾನು ಅದನ್ನೇ ಹಾಕೊಂಡಿದ್ದು ಆಕ್ಚುಲಿ. ತುಂಬಾನೇ ಚೆನ್ನಾಗಾಗುತ್ತೆ ಗೈಸ್, ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡ್ಬೇಕು, ತುಂಬಾ ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಬಟ್ ಇದಕ್ಕೆ ಕೊನೆಯಲ್ಲಿ ಏನ್ ಮಾಡ್ಬೇಕಂತ ಅಂತ ಅಂದ್ರೆ ಈ ತರ ಲೆಮನ್ ಜ್ಯೂಸ್ ನ ಹಾಕೊಳ್ಳೇಬೇಕಾಗತ್ತೆ, ಅವಾಗ ಮಾತ್ರ ಟೇಸ್ಟ್ ಬರುತ್ತೆ. ಯಾಕಂತಂದ್ರೆ ಟೊಮೆಟೊ ಏನು ಇದಕ್ಕೆ ಹಾಕಲ್ಲ ಅಲ್ವಾ, ಹಾಗಾಗಿ ಒಂದ್ಸಲ ಖಂಡಿತ ಟ್ರೈ ಮಾಡಿ.
ಇಲ್ಲಿ ನೋಡಿ ಗೈಸ್, ಇಬ್ರು ಕೂತ್ಕೊಂಡು ಕುಡಿತಾ ಇದ್ದಾರೆ ಜ್ಯೂಸನ್ನ. ಆಕ್ಚುಲಿ ಈ ಜ್ಯೂಸ್ ತುಂಬಾ ರ್ಯಾರ್ ಕೊಡೋದು, ಬಟ್ ಇದು ಚೆನ್ನಾಗಿದೆ. ಇದು ಸ್ವಲ್ಪ ಒರಿಜಿನಲ್, ಸಕ್ಕರೆ ಅಂಶ ಎಲ್ಲ ಕಡಿಮೆ ಇರುತ್ತೆ, ಹಾಗಾಗಿ ಕೊಟ್ಟಿದ್ದೀನಿ. ಅದೇನ್ ಮಾಡ್ಕೊಟ್ಟೆ ಗೊತ್ತಾಗ, ಇದು ಫುಲ್ ಫುಲ್ ಕೊಡಬಾರ್ದು ಅಂತ ಹೇಳಿ ಒಂದ್ ಸ್ವಲ್ಪ ನಾನೇ ಕುಡಿದ್ಬಿಟ್ಟು ಹಾಗೆ ಕೊಟ್ಟೆ. ಇಲ್ಲ ಅಂತಂದ್ರೆ ನಂಗೆ ಫುಲ್ ಬೇಕು ಅಂತ ಹೇಳ್ತಾರೆ. ನಾಟಕ ಮಾಡ್ಕೊಂಡು ಕೊಟ್ಟಿದ್ದೀನಿ, ಕುಡಿತಾ ಇದ್ದಾರೆ. ಚೆನ್ನಾಗಿದ್ಯಾ?
ಹ್ಮ್.
ಹ್ಮ್, ಕುಡೀರಿ. ತಕ್ಷ್ವಿ ತಕ್ಷ್ವಿ ತಕ್ಷ್ವಿ, ಚೆನ್ನಾಗಿದ್ಯಾ?
ಬಚ್ಚು ಖಾಲಿ.
ನಿಧಾನ ಕುಡಿನ್ಯಾ.
ಬಚ್ಚು ಖಾಲಿ ಅಮ್ಮ.
ಹ್ಮ್, ಅವಳು ಬೇಗ ಕುಡುದ್ ಮಗ.
ಹ್ಮ್.
ಹ್ಮ್, ಅಲ್ಕ ಈಗ ಹ್ಯಾಂಗ ಇದ್ ಮಾಡ್ತಾಳ್ಕಂಡ್ ಕುಡಿ.
ಮತ್ತೆ.
ಹಾಗೇನೆ ಮಧ್ಯಾಹ್ನಕ್ಕೆ ಒಂದ್ ಸ್ವಲ್ಪ ಚಿಕನ್ ಇತ್ತು, ಅದನ್ನೇ ಗ್ರೇವಿ ತರ ಮಾಡೋಣ ಅನ್ಕೊಂಡೆ. ಸಿಂಪಲ್ ಆಗಿ ನಾನು ಮಾಡ್ತೀನಿ, ಹಾಗೇನೆ ಮಾಡ್ಕೊಂಡೆ. ಈ ರೆಸಿಪಿನ ನಾನು ತುಂಬಾ ಸಲ ಶೇರ್ ಮಾಡ್ಕೊಂಡಿದ್ದೀನಿ, ಬೇಕಂತಂದ್ರೆ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಬಹುದು, ನನ್ನ ಚಾನಲ್ ಅಲ್ಲೇ ಇದೆ. ತುಂಬಾ ಸಿಂಪಲ್ ಆಗಿ ಹಾಗೆ ಕ್ವಿಕ್ ಆಗಿ ಮಾಡ್ಬೋದು, ಬಹಳನೇ ಚೆನ್ನಾಗ್ ಬರುತ್ತೆ. ನಾನ್ ಆಕ್ಚುಲಿ ನಾನ್ ವೆಜ್ಗೆಲ್ಲ ಸ್ವಲ್ಪ ಟೊಮೆಟೊ ಇದೆಲ್ಲ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ. ಹೆಚ್ಚಿಗೆ ಏನಪ್ಪಾ ಅಂತಂದ್ರೆ ಈ ಲೆಮನ್ ಅನ್ನೇ ಹಾಕೊಂಡ್ಬಿಡ್ತೀನಿ, ಒಂಥರ ಟೇಸ್ಟ್ ಕೂಡ ಚೆನ್ನಾಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಗ್ರೇವಿ ಏನಾದ್ರೂ ಸ್ವಲ್ಪ ನೀರ್ ಅನ್ಸುತ್ತೆ, ತಿಕ್ಕಾಯ್ತು ಅಂತ ಅನ್ಸಿದ್ರೆ, ತುಂಬಾ ತಿನ್ ಅನ್ಸುತ್ತೆ ಅಂತ ಅಂದ್ರೆ ದಪ್ಪ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ನಾನು ಕಾರ್ನ್ ಫ್ಲೋರ್ ಅನ್ನ ಯೂಸ್ ಮಾಡ್ಕೊಂತೀನಿ. ಆಪ್ಷನ್ ಬೇಕಂತಂದ್ರೆ ಮಾಡ್ಬೋದು, ಇಲ್ಲ ಅಂತಂದ್ರೆ ಈ ಇದಿರುತ್ತಲ್ವ ಏನದು ಗೋಡಂಬಿ, ಅದ್ರದ್ದು ಕೂಡ ಪೇಸ್ಟ್ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗ್ ಬರುತ್ತೆ ಅಲ್ವಾ. ಇದೊಂದು ಟಿಪ್ಸ್ ಅಂತಾನೆ ಅನ್ಕೊಳ್ಳಿ, ನಂಗ್ ಗೊತ್ತು ನಿಮ್ಗೂ ಎಲ್ಲ ಗೊತ್ತಿರುತ್ತೆ ಅಂತ ಹೇಳಿ, ಆದ್ರೂನು ಕೂಡ ನಾನು ಒಂದ್ಸಲ ಹೇಳ್ಕೊಂಡ್ಬಿಡೋದು ಸೈಡ್ ಅಲ್ಲಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬಹುದು ಅಂತ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.